ಇನ್ನು ಬೆಲೆ ಏರಿಕೆ ಗಗನಕ್ಕೇರಿದೆ, ದಿನಕ್ಕೊಂದು ಸುದ್ದಿ, ದಿನಕ್ಕೊಂದು ಹೊಸ ತಗಾದೆ. ಆದರೆ ಇದು ಯಾವುದಕ್ಕೂ ಜನರು ಗೊಡವೆಯನ್ನು ಮನಸ್ಸನ್ನು ಕೊಡಲಾರದೇ ಇದ್ದಂಥ ಒಂದು ಹೊಸ ರೀತಿಯ ಸ್ಟ್ರಾಟಜಿ ಅದು ಮಾಧ್ಯಮದ ಮೂಲಕವೂ ಮತ್ತು ಸರ್ಕಾರದ ಒಂದು ಒಳಭಾಗದಿಂದಲೂ ಏಕಕಾಲದಲ್ಲಿ ಕಾಣಿಸ್ಕೊಳ್ತಾ ಇದೆ. ಈಗ ನೋಡಿ, ದರ್ಶನ್ ಆಸ್ಪತ್ರೆಗೆ ಹೋಗ್ತಾರೆ, ಎಸ್ ಐ ಟಿ ಕರೀತಾರೆ, ಮತ್ತು ಅಲ್ಲಿ ಎಲ್ಲೋ ಜ ಸ್ಥಳ ಮಹಜರ್ಗೆ ಹೋಗ್ತಾರೆ, ಇವತ್ತು ಹಾಸನಕ್ಕೆ ಹೋಗಿ ಮಹಜರ್ ಮಾಡಿದ್ದಾರೆ. ಅದು ಪ್ರಥಮ ದರ್ಜೆಯ ಒಂದು ತನಿಖಾ ಕೇಸಾಗಿ ಇಡೀ ರಾಜ್ಯದ ಗಮನವನ್ನ, ದೇಶದ ಗಮನವನ್ನ, ವಿಶ್ವದ ಗಮನವನ್ನ ಸೆಳೆದ ಪ್ರಕರಣ ಇವತ್ತು ಮಕಾಡೆ ಮಲಗಿದೆ. ಸ್ವಕೀಯರು ಮತ್ತು ಬಿಜೆಪಿ ಶಾಸಕರು ಮತ್ತೆ ಅವರದೇ ಪಕ್ಷದ ಸಚಿವರು ಎಲ್ಲರೂ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಇನ್ನಿಲ್ಲದ ಪ್ರಯತ್ನ ಮಾಡಿದರು. ಆದರೆ ಮುಖ್ಯಮಂತ್ರಿ siddaramaiah ನವರು ಈ ವಿಷಯದಲ್ಲಿ ತಥಾಕಥಿತವಾಗಿ ಸ್ಥಿರವಾಗಿ ಕಂಬದ ಹಾಗೆ ನಿಂತಿದ್ದಾರೆ. ಪ್ರಥಮ ಬಾರಿಗೆ ಎಪ್ಪತ್ತೆರಡು ಎಪ್ಪತ್ತೈದು ವರ್ಷದಲ್ಲಿ ಸ್ವತಂತ್ರ ಭಾರತದಲ್ಲಿ karnataka ಕಂಡು ಕೇಳರಿಯದಂತಹ ಆರ್ಥಿಕವಾದ ದುಸ್ಥಿತಿಗೆ ಸರ್ಕಾರ ಬಂದು ನಿಂತಿದೆ. ಗ್ಯಾರಂಟಿಯನ್ನ ಕಂಡೀಷನ್ ಅಪ್ಲೈ ಅನ್ನುವ ರೀತಿಗೆ ಬಂದು ಮುಟ್ತಾ ಇದೆ. ನೇಹನ ಪ್ರಕರಣ ಮುಚ್ಚೋಯ್ತು, ಪ್ರಜ್ವಲ್ ಪ್ರಕರಣ ಮಲಗಿತು, ಈಗ ದರ್ಶನ್ ಪ್ರಕರಣ ಎದ್ದು ಬಿದ್ದು ಓಡಾಡ್ತಾ ಇದೆ. ಈಗ ಇದರ ಮಧ್ಯೆ ಈ ಪ್ರಕರಣದ ಒಂದು ಮುನ್ಸೂಚನೆ ಅಥವಾ ಭವಿಷ್ಯದಲ್ಲಿ ಏನಾಗಬಹುದು ಅನ್ನೋದಕ್ಕೆ ನಾವೆಲ್ಲ ಏನು ಹೇಳ್ತಾ ಇದ್ದೆವು? ಅಧಿಕಾರ, ಹಣ, ಪೊಲಿಟಿಕಲ್. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. karnataka ದಲ್ಲಿ ಒಂದು ರೀತಿಯಲ್ಲಿ ಯಾವುದೂ ಸರಿಯಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಕಾಣ್ತಾ ಇದೆ. ಮುಂಗಾರು ಕೂಡ ಆರಂಭದಲ್ಲಿ ಚುರುಕಾಗಿತ್ತು, ಮಧ್ಯದಲ್ಲಿ ತುಂಬ ವಿರಳವಾಗಿದೆ, ಈಗಂತೂ ಅಲ್ಲಿ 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 ಕಾಣಿಸ್ಕೊಳ್ತಾ ಇದೆ. ಕೇವಲ ಹವಾಮಾನ ವರದಿಯನ್ನು ಇಟ್ಟುಕೊಂಡು ಮುಂದೆ ಮಳೆ ಅತ್ಯಂತ ಭರ್ಜರಿಯಾಗಿ ಬರಲಿದೆ ಅನ್ನುವ ನಿರೀಕ್ಷೆಯಲ್ಲಿ ನಾವು ಕೂತಿದ್ದೇವೆ. ಅದೇ ರೀತಿಯಲ್ಲಿ karnataka ದ ಸರ್ಕಾರದ ಒಟ್ಟು ವ್ಯಾವಹಾರಿಕ ಮತ್ತು ಅದರ ಆಡಳಿತಾತ್ಮಕ ರೀತಿ ನೀತಿಗಳನ್ನು ನೋಡ್ತಾ ಇದ್ದರೆ ಹಸಿ ಹಸಿಯಾಗಿ ಬಡವರ ಎದೆಗೆ ಹೊಟ್ಟೆಗೆ ಬರೆ ಹಾಕುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದೆ. ಆಡಳಿತ ವ್ಯವಸ್ಥೆಯಲ್ಲಿ ಒಟ್ಟು ಒಂದು ಸಾವಯವವಾದಂಥ ಜನಮುಖಿಯಾದಂಥ ಅಭಿವೃದ್ಧಿ ಪಥದಲ್ಲಿ ಅಭಿವೃದ್ಧಿಶೀಲವಾದಂಥ ಯಾವುದೇ ಕೆಲಸಗಳು ಕಾಣಿಸ್ಕೊಳ್ತಾ ಇಲ್ಲ. ನೂರ ಮೂವತ್ತಾರು ಸೀಟಿನ ಭರ್ಜರಿ ಬಹುಮತದ ಸರ್ಕಾರವಾಗಿಯೂ ಕೂಡ ಎಲ್ಲೋ ಒಂದು ಕಡೆ ಒಳನಡುಕ ಮತ್ತು ಒಳೆಯ ಒಳಗಿನ ಬೇಗುದಿ ಸರ್ಕಾರದ ಒಂದು ಹೊರಭಾಗದಲ್ಲಿ ಕಾಣಿಸ್ಕೊಳ್ತಾ ಇದೆ. ನಲವತ್ತಕ್ಕೂ ಹೆಚ್ಚು ಶಾಸಕರು ಅನುದಾನ ಇಲ್ಲದೇನೆ, ಅಭಿವೃದ್ಧಿ ಇಲ್ಲದೇನೆ, ನಮಗೆ ಆದ್ಯತೆಯೂ ಇಲ್ಲದೇನೆ, ಒಂದು ರೀತಿಯ ನಾವು ಪರಭಾರೆಯಾಗಿ ಹೋಗಿದ್ದೇವೆ ಶಾಸಕರಾಗಿಯೂ ಕೂಡ ಅನ್ನುವಂಥ ಒಂದು ಅನಾಥ ಭಾವ ಕಾಡ್ತಾ ಇರೋದ್ರಿಂದಲೇ ಸದ್ಯೋ ಭವಿಷ್ಯದಲ್ಲಿ ಕಾಂಗ್ರೆಸ್ಸಿನಲ್ಲಿ ನಲವತ್ತಕ್ಕೂ ಹೆಚ್ಚು ಶಾಸಕರು ಶಾಸಕತ್ವದ ತ್ಯಾಗವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ ಅಥವಾ ಶಾಸಕತ್ವಕ್ಕೆ ರಾಜೀನಾಮೆಯನ್ನು ಕೊಡಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಯತ್ನಾಳ್ ಅಂತವರ ಬಲವಾದ ಆರೋಪ. ಅದಕ್ಕೆ ತಕ್ಕಾಗಿ ಕೆಲವು ಕಾಂಗ್ರೆಸ್ ಶಾಸಕರು ಅದಕ್ಕೆ ಪೂರಕವಾಗಿ ಮಾತಾಡ್ತಾ ಇದ್ದಾರೆ. ಇನ್ನು ಬೆಲೆ ಏರಿಕೆ ಗಗನಕ್ಕೇರಿದೆ, ದಿನಕ್ಕೊಂದು ಸುದ್ದಿ, ದಿನಕ್ಕೊಂದು ಹೊಸ ತಗಾದೆ ಎಲ್ಲವೂ ಆಗ್ತಾ ಇದೆ. ಆದರೆ ಇದು ಯಾವುದಕ್ಕೂ ಜನರು ಗೊಡವೆಯನ್ನು ಮನಸ್ಸನ್ನು ಕೊಡಲಾರದೇ ಇದ್ದಂಥ ಒಂದು ಹೊಸ ರೀತಿಯ ಸ್ಟ್ರಾಟಜಿ ಅದು ಮಾಧ್ಯಮದ ಮೂಲಕವೂ ಮತ್ತು ಸರ್ಕಾರದ ಒಂದು ಒಳಭಾಗದಿಂದಲೂ ಏಕಕಾಲದಲ್ಲಿ ಕಾಣಿಸ್ಕೊಳ್ತಾ ಇದೆ. ನೋಡಿ, ಒಂದು ಕೆಲವು ತಿಂಗಳಿಂದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ತುರಿಯಾವಸ್ಥೆಯಲ್ಲಿಯೇ ನಡೆದಂಥ ಘಟನೆಗಳು, ಅದಕ್ಕೆ ಸರ್ಕಾರ ಸ್ಪಂದಿಸಿದ ರೀತಿ ಮತ್ತು ಆ ನಂತರದ ಒಟ್ಟು ಪ್ರಕ್ರಿಯೆಯನ್ನು ಗಮನಿಸಿದರೆ karnataka ಒಂದು ರೀತಿಯಲ್ಲಿ ಜನಸಾಮಾನ್ಯರ ಸಮಸ್ಯೆಗೆ ಬೆನ್ನು ಹಾಕಿ ಕುಳಿತಂಥ ಸರ್ಕಾರಕ್ಕೆ ಪೂರಕವಾದಂಥ ಒಟ್ಟು ವಾತಾವರಣ ನಿರ್ಮಾಣ ಆಗ್ತಾ ಇದೆ ಅನ್ನುವಂಥ ಒಂದು ಇಡೀ ಚಿತ್ರಣ ಸಿಗುತ್ತೆ. ನೋಡಿ, ನೇಹನ ಪ್ರಕರಣ ಆಯಿತು, ಬೀಭತ್ಸವಾದಂಥ ಕೊಲೆ, ಹಾಡೇ ಹಗಲು. ಅದಕ್ಕೆ ಪ್ರಾಥಮಿಕವಾಗಿ ಕಾಂಗ್ರೆಸ್ ಸರ್ಕಾರವೇ ಆ ಕೊಲೆ ಪ್ರಕರಣವನ್ನು ಅತ್ಯಂತ ಅಮಾನುಷವಾಗಿ ಅದನ್ನು ರಾಜಕೀಕರಣಗೊಳಿಸುವಂಥ ಮತ್ತು ಅದೊಂದು ವೈಯಕ್ತಿಕ ಕಾರಣಕ್ಕಾಗಿ ಆಗುವಂಥ ಆದಂಥದ್ದು ಅನ್ನುವಂಥ ತಿರುಚಿದ ಹೇಳಿಕೆಯನ್ನು ಕೊಡುವ ಮೂಲಕ ಸ್ವತಃ ಕಾಂಗ್ರೆಸ್ಸಿನ ಒಬ್ಬ ಹುರಿಯಾಳು ಕಾರ್ಯಕರ್ತ ಇಂಥವರ ಮಗಳಿಗೇ ಆದಂಥ ಇಂಥ ಒಂದು ಅನ್ಯಾಯವನ್ನು ಕೂಡ ಪಕ್ಷ ತನ್ನ ರಾಜಕೀಯದ ಭವಿಷ್ಯಕ್ಕೆ ಅದನ್ನು ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿತು, ಆಮೇಲೆ ತಿದ್ದುಕೊಂಡಿತು. ಸ್ವತಃ ಮುಖ್ಯಮಂತ್ರಿಗಳು ಮತ್ತು ಪರಮೇಶ್ವರ್ ಅವರು, ಉಪಮುಖ್ಯಮಂತ್ರಿಗಳು ಇವರೆಲ್ಲರೂ ಬಾಯಿಗೆ ಬಂದಾಗಿ ಹೇಳಿಕೆ ಕೊಟ್ಟಾಗ ನೇಹ ಅವರ ತಂದೆ ಸಿಕ್ಕಾಪಟ್ಟೆ ಉರಿದುರಿದು ಬಿದ್ದರು. ಸಿ ಬಿ ಐ ತನಿಖೆ ಆಗಬೇಕು ಅಂತ ಹೇಳಿದ್ರು. ನಮ್ಮ ಸರ್ಕಾರದ ಬಗ್ಗೆ ನನಗೆ ವಿಶ್ವಾಸ ಇಲ್ಲ ಅಂತಂದರು. ಇವೆಲ್ಲ ನಡವಳಿಕೆಗಳು ನಡೆದವು. ಆಮೇಲೆ ಇವರೆಲ್ಲರೂ ಫೋನ್ ಮಾಡಿ ಸ್ವತಃ ಮುಖ್ಯಮಂತ್ರಿಗಳ ಫೋನು, ಮನೆಗೆ ಭೇಟಿ ಇವೆಲ್ಲ ಕೊಟ್ಟಾಗ ಮಗಳ ಬೀಭತ್ಸ ಕೊಲೆಯ ಮೇಲೆಯೂ ಕೂಡ ತನ್ನ ರಾಜಕೀಯ ಭವಿಷ್ಯದ ನಿರೀಕ್ಷೆಯನ್ನು ತಂದೆ ಹೊಂದುವ ಮೂಲಕ ಮಗಳ ಸಾವಿಗೆ ಅಪಮಾನ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅವರು ಕಾಂಗ್ರೆಸ್ಸಿನ ಇಡೀಯದಾದಂಥ ಪಟಾಲಮ್ಮೆ ಹೊಗಳಲಿಕ್ಕೆ ಶುರು ಮಾಡಿದರು. ಇವೆಲ್ಲ ನಾವು ಗಮನಿಸಿದ್ದೇವೆ. ಆಮೇಲೆ ಹೇಳಿದರು, ಇದಕ್ಕೆ ಒಂದು ಟ್ರಯಲ್ ವಿಶೇಷ ಕೋರ್ಟು, ನೂರ ಇಪ್ಪತ್ತರಿಂದ ನೂರ ಎಂಬತ್ತು ದಿನದ ಒಳಗೆ ತೀರ್ಪು, ತನಿಖೆ ಮುಕ್ತಾಯ ಮಾಡ್ತೇವೆ, ಇದನ್ನು ಸಂಪೂರ್ಣವಾಗಿ ನಾವು ಒಂದು ವಿಶೇಷವಾದಂಥ ತನಿಖಾ ದಳವನ್ನು ಮಾಡಿ ಅದಕ್ಕೆ ತನಿಖೆ ಮಾಡ್ತೇವೆ ಅಂತಂದರು. ಆಮೇಲೆ ಎಲೆಕ್ಷನ್ನು, ಎಲೆಕ್ಷನ್ನಿನ ದಿಕ್ಕು ತಪ್ಪಿತು. ನೇಹನ ಪ್ರಕರಣ ಆದ ನಂತರ ಅಂಜಲಿ ಪ್ರಕರಣ ಆಯಿತು, ಬೀದ್ ಬಸ್ಸವಾಗಿ ಇನ್ನೊಂದು ಕೊಲೆ ಆಯಿತು, ಅದರ ಜೊತೆಗೆ ಬೀದರ್ನಲ್ಲಿ ಒಂದು ಮುಗ್ಧೆಯನ್ನು ಅತ್ಯಾಚಾರ ಮಾಡಲಾಯಿತು. ಈ ಥರದ ಘಟನೆ ಎಲ್ಲ ನಡೀತಾ ನಡೀತಾ ಬರ್ತಾ ಇರುವಾಗ ಪ್ರಥಮ ಪಾದದ ಎಲೆಕ್ಷನ್ನಿಗೆ ಇನ್ನೇನು ನಾಲ್ಕಾರು ದಿನ ಇದೆ ಅಂತ ಅನ್ನುವಾಗ ಪ್ರಜ್ವಲ್ಲಿನ ಪೆನ್ ಡ್ರೈವ್ ಪ್ರಕರಣ ಬಂತು. ಅಲ್ಲಿಗೆ ನೇಹ ಅವರ ಬೀಭತ್ಸವಾದಂಥ, ಇಡೀ karnataka ವೇ ತತ್ತರಿಸಿ ಹೋದಂಥ ಅಮಾನುಷವಾದಂಥ ಕೊಲೆ ಪ್ರಜ್ವಲ್ ಪ್ರಕರಣ ನುಂಗಿ ಹಾಕಿತು. ಏನು ಪ್ರಜ್ವಲ್ ವಿ ವಿದೇಶದಲ್ಲಿದ್ದಾನೆ, ಅಲ್ಲಿದ್ದಾನೆ, ಇಲ್ಲಿದ್ದಾನೆ, ಅದು ಇದು ಎಲ್ಲ ಮಾಧ್ಯಮಗಳಲ್ಲಿ ಅದೇ ಆಗೋಯ್ತು. ಅಂತೂ ಕೊನೆಗೆ ಪ್ರಜ್ವಲ್ ಬಂದು ಅರೆಸ್ಟ್ ಆಯಿತು. ಅರೆಸ್ಟ್ ಆಗಿ ಇನ್ನೇನು ಪ್ರಜ್ವಲ್ನ ಮೇಲೆ ತನಿಖೆ ಆರಂಭ ಆಗ್ತದೆ ಆಗ್ತದೆ ಆಯಿತು ಆಯಿತು ಅನ್ನುವಾಗ ಎಲೆಕ್ಷನ್ ಮುಗೀತು, ಎಲೆಕ್ಷನ್ ರಿಸಲ್ಟ್ ಬಂತು. ಕಾಂಗ್ರೆಸ್ ಎರಡು ಅಂಕಿಗೆ ಬರಲಿಲ್ಲ, ಒಂದು ಅಂಕಿಗೆ ತೃಪ್ತಿ ಪಟ್ಕೊಳ್ಬೇಕಾಯ್ತು. ನಮಗೆ ಯಾರು ಓಟ್ ಹಾಕಿಲ್ಲ, ಗ್ಯಾರಂಟಿ ಮಾ ಕೊಟ್ಟು ನಾವು ಮೋಸ ಹೋದೆವು, ಆದ್ದರಿಂದ ಗ್ಯಾರಂಟಿಯನ್ನು ಪುನರ್ ಪರಿಶೀಲನೆ ಮಾಡಬೇಕು ಅಂತ ಸ್ವತಃ ಶಾಸಕರು ಸಚಿವರು ಪಟ್ಟಿಡಿದ್ರು. ಆ ಹೊತ್ತಿನಲ್ಲಿ ಇನ್ನೇನು ಗ್ಯಾರಂಟಿ ನಿಲ್ಲಿಸ್ತೇವೆ, ಫ್ರೀ ಕರೆಂಟ್ ನಿಲ್ಲಿಸ್ತೇವೆ, ಇವೆಲ್ಲ ವಾಗ್ವಾದಗಳು ನಡೀತಾ ಇರುವ ಹೊತ್ತಿಗೆನೆ ದರ್ಶನ್ ಅವರು, ದರ್ಶನ್ ಗ್ಯಾಂಗು ರೇಣುಕಾಸ್ವಾಮಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿದಂಥ ಪ್ರಕರಣ ದಿಢೀರಂತ ಬೆಳಕಿಗೆ ಬಂತು. ದರ್ಶನ್ ಅರೆಸ್ಟ್ ಆದರು. ಆವಾಗ ನೇಹನ ಪ್ರಕರಣವನ್ನು ನುಂಗಿದ ಪ್ರಜ್ವಲ್ ಪ್ರಕರಣವನ್ನು ದರ್ಶನ್ ಪ್ರಕರಣ ನುಂಗು ಹಾಕಿತು. ಈಗ ನೋಡಿ, ದರ್ಶನ್ ಆಸ್ಪತ್ರೆಗೆ ಹೋಗ್ತಾರೆ, ಎಸ್ ಐ ಟಿ ಕರೀತಾರೆ, ಮತ್ತೆ ಅಲ್ಲಿ ಎಲ್ಲೋ ಜ ಸ್ಥಳ ಮಹಜರ್ಗೆ ಹೋಗ್ತಾರೆ, ಇವತ್ತು ಹಾಸನಕ್ಕೆ ಹೋಗಿ ಮಹಜರ್ ಮಾಡಿದ್ದಾರೆ. ಈ ಥರದ ಒಂದು ಕ ಅಂಡರ್ ಕರೆಂಟಲ್ಲಿ ಎಲ್ಲೋ ನಡೆದಂಗೆ ಕಾಣ್ತದೆ ಬಿಟ್ಟರೆ ಅದು ಪ್ರಥಮ ದರ್ಜೆಯ ಒಂದು ತನಿಖಾ ಕೇಸಾಗಿ ಇಡೀ ರಾಜ್ಯದ ಗಮನವನ್ನು, ದೇಶದ ಗಮನವನ್ನು, ವಿಶ್ವದ ಗಮನವನ್ನು ಸೆಳೆದ ಪ್ರಕರಣ ಇವತ್ತು ಮಕಾಡೆ ಮಲಗಿದೆ. ಈಗ ದರ್ಶನ್ ಕೊಲೆ ಪ್ರಕರಣ ಹುಟ್ಟುಕೊಂಡಿದೆ. ನನ್ನನ್ನು ಸೇರಿ ಎಲ್ಲರೂ ನಾವೀಗ ಏನು ಮಾಡ್ತಾ ಇದ್ದೇವೆ, ದರ್ಶನ್ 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 ಆ್ಯಂಡ್ ದರ್ಶನ್.
ದರ್ಶನ್ ಹಾಗಿದ್ದ, ಹೀಗಿದ್ದ, ದರ್ಶನ್ ಯಾಕೆ ಹೀಗಾದ, ದರ್ಶನ್ ಕತೆ ಮುಂದೇನು, ದರ್ಶನ್ಗೆ ಜೈಲಾಗ್ಬೋದೇ ಅಥವಾ ಸರ್ಕಾರ ಏನು ಮಾಡ್ಬೋದು, ಈ ಎಲ್ಲ ಚರ್ಚೆಗಳು ಈಗ ನಡೀತಾ ಇದೆ. ಇದರ ಪರಿಣಾಮ ಏನಾಗ್ತಾ ಇದೆ? ಸರ್ಕಾರ ಒಂದು ರೀತಿಯಲ್ಲಿ ಎಲ್ಲ ದೌರ್ಬಲ್ಯ ಮತ್ತು ಫೇಲ್ಯೂರ್ಗಳ ಮಧ್ಯೆಯೇ ದರ್ಶನ್ ಪ್ರಕರಣವನ್ನು ಆರಂಭದಿಂದಲೇ ಅದನ್ನು ನಿರ್ವಹಿಸಿದ ರೀತಿಗೆ ಪೊಲೀಸ್ ಇಲಾಖೆಗೂ ಅಲ್ಲಿ ಚಂದನ್ ಮತ್ತು ಗಿರೀಶ್ ಅಂತ ಬಹಳ ಶುಭ್ರ ಮತ್ತು ಶುದ್ಧ ಮತ್ತು ದಕ್ಷ ಅಧಿಕಾರಿಗಳಿಗೂ ಅವರ ತಂಡಕ್ಕೂ, ಅದರ ಜೊತೆಗೆ ಮುಖ್ಯಮಂತ್ರಿ siddaramaiah ನವರಿಗೆ ಮುಖ್ಯವಾಗಿ ನಾವು ಅಭಿನಂದಿಸಬೇಕು. ಯಾಕೆಂತಂದರೆ siddaramaiah ನವರ ಕಚೇರಿಗೆ ಒಳಗಡೆ ಹೋಗಿ ಸ್ವಕೀಯರು ಮತ್ತು ಬಿ ಜೆ ಪಿ ಶಾಸಕರು ಮತ್ತು ಅವರದೇ ಪಕ್ಷದ ಸಚಿವರು ಎಲ್ಲರೂ ಅವರನ್ನು ರಕ್ಷಣೆ ಮಾಡಲಿಕ್ಕೆ ಇನ್ನಿಲ್ಲದ ಪ್ರಯತ್ನ ಮಾಡಿದರು. ಆದರೆ ಮುಖ್ಯಮಂತ್ರಿ siddaramaiah ನವರು ಈ ವಿಷಯದಲ್ಲಿ ತಥಾಕಥಿತವಾಗಿ ಸ್ಥಿರವಾಗಿ ಕಂಬದ ಹಾಗೆ ನಿಂತಿದ್ದಾರೆ. ಅದಕ್ಕೆ ಬೇಕಾದಂಥ ಸರಿಯಾದ ಆಯಕಟ್ಟಿನ ಜಾಗದಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರಿಂದ ಹಿಡಿದು ಅಧಿಕಾರಿಗಳಿಂದ ಹಿಡಿದು ತನಿಖೆಯ ಎಲ್ಲ ಒಂದು ಸಂದರ್ಭದಲ್ಲೂ ಫ್ರೀ ಹ್ಯಾಂಡನ್ನು ಕೊಟ್ಟಿದ್ದಾರೆ. ಇದು ಒಂದು ಕಡೆ ಆಯಿತು. ಈ ದರ್ಶನ ಪ್ರಕರಣದಲ್ಲಿ ನಮಗಾದ ಇಡೀ ರಾಜ್ಯಕ್ಕಾದಂಥ ಲಾಸ್ ಏನು ಅಂತ ನೋಡ್ತಾ ಹೋದರೆ ಕೇವಲ ಭಾವನಾತ್ಮಕವಾದಂಥ ಆಘಾತ ಅಲ್ಲ, ರೇಣುಕಾಸ್ವಾಮಿ ಅಂತ ಒಬ್ಬ ಮನುಷ್ಯನನ್ನು ಕಗ್ಗೊಲೆ ಮಾಡಿದ್ದಾರೆ ಅಂತ ಅದರ ಆಘಾತ ಅಲ್ಲ, ಅಥವಾ ರೇಣುಕಾಸ್ವಾಮಿ ಅಂತ ಈ ಕಿಡಿಗೇಡಿಗಳು ಮತ್ತೆ ಒಂದು ರೀತಿಯ ವಿಕ್ಷಿಪ್ತ ಮನಸ್ಸಿನವರು ಈ ಸೆಲೆಬ್ರಿಟಿಗಳಿಗೆ ಅವರಿಗೆ ಇವರಿಗೆ ಎಂತೆಂಥ ಮೆಸೇಜನ್ನು ಮಾಡಿ ಎಂಥ ಅನಾಹುತಕ್ಕೆ ಈಡಾಗ್ತಾರೆ ಅನ್ನುವಂಥದ್ದನ್ನು ಯೋಚನೆ ಮಾಡೋದಲ್ಲ. ಇಲ್ಲಿ ನೀವು ನೋಡ್ತಾ ಬಂದರೆ ನೋಡಿ, ಬೆಲೆ ಏರಿಕೆ, ಪೆಟ್ರೋಲ್ ಮತ್ತು ಡೀಸೆಲ್ಲು ಗಗನಕ್ಕೇರಿದೆ, ಟೊಮೆಟೊ ನೂರು ರೂಪಾಯಿ ದಾಟಿದೆ, ಪ್ರತಿಯೊಂದು ದಿನಸಿ ಸಾಮಗ್ರಿಗಳು ಪ್ರತಿ ಒಂದು ಬೆಲೆಯನ್ನು ಏರಿಸಿಕೊಂಡು ಕೂತಿದ್ದಾವೆ. ಬದುಕು ಅತ್ಯಂತ ದುಸ್ತರವಾಗಿದೆ. ಅದರ ಮೇಲೆ ಇನ್ನು ಬರ್ತಾ ಇರುವುದನ್ನು ಕೇಳಿ, ಪ್ರಥಮ ಬಾರಿಗೆ ಎಪ್ಪತ್ತೆರಡು ಎಪ್ಪತ್ತೈದು ವರ್ಷದಲ್ಲಿ ಸ್ವತಂತ್ರ ಭಾರತದಲ್ಲಿ karnataka ಕಂಡು ಕೇಳರಿಯದಂತಹ ಆರ್ಥಿಕವಾದ ದುಸ್ಥಿತಿಗೆ ಸರ್ಕಾರ ಬಂದು ನಿಂತಿದೆ. ಗ್ಯಾರಂಟಿಯನ್ನು ಕಂಡೀಷನ್ ಅಪ್ಲೈ ಅನ್ನುವ ರೀತಿಗೆ ಬಂದು ಮುಟ್ತಾ ಇದೆ. ಖಾಸಗಿ ಕಂಪನಿಯೊಂದಕ್ಕೆ ನಮ್ಮ ಗ್ಯಾರಂಟಿಯ ಪರಿಣಾಮ ಏನು, ದುಷ್ಪರಿಣಾಮ ಏನು, ಮುಂದೇನು, ಯಾವ ರೀತಿ ಇದನ್ನು ಸರಿದೂಗಿಸ್ಬೋದು ಅಂತ ಅದನ್ನು ಬಾಸ್ಟನ್ ಅನ್ನುವ ಕಂಪನಿಗೆ ವಹಿಸಿಕೊಡಲಾಗಿ, ಹಿಂದಿನ ಆರ್ಥಿಕ ಇಲಾಖೆ ಯಾವ ಕಂಡೀಷನ್ ಅಪ್ಲೈ ಮಾಡಿ ಕೊಡಿ, ಇಲ್ಲದೇ ಇದ್ರೆ ಬಹಳ ತೊಂದರೆಯನ್ನು ನೀವು ಅನುಭವಿಸ್ತೀರಿ. ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿನೂ ಇದನ್ನೇ ಹೇಳಿದರು, ಆದರೆ ಇದನ್ನು ಕೇಳಲಿಲ್ಲ. ಈಗ ಎಂಟೊಂಬತ್ತು ಕೋಟಿ ರೂಪಾಯಿಗೆ ಈ ಬಾಸ್ಟನ್ ಕಂಪನಿಯೊಟ್ಟಿಗೆ ಲೇವಾದೇವಿ ಮಾಡಿಕೊಂಡು ಅವರಿಗೆ ಇದನ್ನು ವಹಿಸಲಾಗಿದೆ. ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಏನು ನಡೀತಾ ಇದೆ, ನಾವೇನು ಮಾಡಬೇಕು, ಏನು ಮಾಡಿದ್ದೇವೆ, ಅದೆಲ್ಲ ರಿಪೋರ್ಟ್ ಕೊಡಿ ಅಂತ ಅವರು ಅದನ್ನೇ ಹೇಳಿದ್ದಾರೆ. ನಿಮಗೆ ಇದನ್ನು ವಿಲೇವಾರಿ ಮಾಡೋದು, ಇದನ್ನು ನಿಭಾಯಿಸೋದು ಕಷ್ಟ ಆಗತ್ತೆ, ಇದಕ್ಕೆ ಕಂಡೀಷನ್ ಹಾಕಿ ಕೊಡಿ, ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರಿಗೆ ಸಂಬಳ ಕೊಡಲಿಕ್ಕೂ ದುಡ್ಡಿಲ್ಲ, ಇರುವುದಿಲ್ಲ ಅನ್ನುವಂಥ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ನಾವು ಗಮನ ಹರಿಸ್ಲಿಕ್ಕಾಗ್ತಾ ಇಲ್ಲ ಸಾರ್ವಜನಿಕರು. ಯಾಕೆಂದರೆ ಪ ದರ್ಶನ್ ಪ್ರಕರಣ ಇಪ್ಪತ್ತೈದು ಸಾವಿರ ಗೌರ್ಮೆಂಟಿನ ಸರ್ಕಾರಿ ಜಮೀನನ್ನು ಪ್ರಥಮ ಬಾರಿಗೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಅದನ್ನು ನಗದೀಕರಿಸುವ, ಮಾರಾಟ ಮಾಡುವ ಹಂತಕ್ಕೆ ಸರ್ಕಾರ ಬಂದು ನಿಂತಿದೆ. ಈ ಸೂಚನೆಯನ್ನು ಇನ್ಫೋಸಿಸಿನ ನಾರಾಯಣಮೂರ್ತಿ ಅವರು ಒಂದು ಕಾಲದಲ್ಲಿ ಹೇಳಿದ್ರು. ನಾರಾಯಣಮೂರ್ತಿ ಅವ್ರ ಮೇಲೆ ಮುಗಿಬಿದ್ರು ಆಗ. ಆದರೆ ಇದು ಈಗ ಸತ್ಯ ಆಗ್ತಾ ಇದೆ. ಇದರ ಬಗ್ಗೆ ಯಾರೂ ಹೋರಾಟ ಮಾಡ್ತಾ ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ. ಇನ್ನು ನೀರಿನ ಬೆಲೆ ಹತ್ತು ವರ್ಷದಲ್ಲಿ ನಾವು ಏರಿಸಿಲ್ಲ, ಆದ್ದರಿಂದ ನೀರಿನ ಕುಡಿಯುವ ನೀರಿನ ಬಿಲ್ಲನ್ನು ಏರಿಸ್ತೇವೆ. ಅದು ಅತ್ಯಂತ ದುಬಾರಿಯಾಗಿ, ಕಡಿಮೆ ಗಿಡಿಮೆ ಅಲ್ಲ. ಅದರ ಬಗ್ಗೂ ಯಾರೂ ಮಾತಾಡ್ತಾ ಇಲ್ಲ. ಯಾಕೆ? ದರ್ಶನ್ ಪ್ರಕರಣ. ಇನ್ನು ಬಿ ಬಿ ಬಸ್ ರೇಟು ಬಿ ಇಲ್ಲಿ ನಮ್ಮ ಸಾರಿಗೆ ವ್ಯವಸ್ಥೆ, ಅದು ಹೆಣ್ಣು ಮಕ್ಕಳಿಗೆ ಫ್ರೀ ಬಸ್ಸನ್ನು ಕೊಟ್ಟರು, ಅವ್ರು ಎಲ್ಲೆಲ್ಲೆಲ್ಲ ತಿರುಗಾಡಿ ಬರ್ಬೋದು. ಹೆಣ್ಮಕ್ಕಳಿಗೆ ಫ್ರೀ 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 ಅಂದರು. ಬಿ ಎಮ್ ಟಿ ಸಿ ಬಸ್ಸಿಗೆ ಮತ್ತು ಇಡೀ ಅದಾದಂಥ ಕೆ ಎಸ್ ಆರ್ ಟಿ ಸಿಯ ಎಲ್ಲ ವಲಯಗಳ ಬಸ್ಸಿಗೆ ಇವತ್ತು ರೇಟ್ ಜಾಸ್ತಿ ಮಾಡಲಿಕ್ಕೆ ಹೊರಟಿದ್ದಾರೆ. ಇದರ ಬಗ್ಗೂ ನಾವು ಮಾತಾಡ್ತಾ ಇಲ್ಲ, ಯೋಚನೆ ಮಾಡ್ತಾ ಇಲ್ಲ. ಯಾಕೆ? ನಮ್ಮ ವ್ಯವಧಾನವನ್ನು ದರ್ಶನ್ ಆವರಿಸಿದ್ದಾನೆ. ನೋಡಿ, ಮೀಡಿಯಾದಲ್ಲೂ ಬರ್ತಾ ಇರುವುದರ ಬಗ್ಗೆ ಪ್ರತಿಯೊಬ್ಬರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಂತು ದಿನ ಬೆಳಗಾದ್ರೆ ಸಂಜೆವರೆಗೂ ದರ್ಶನ್ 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 ಅಂತ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ನಾಗರಿಕರಿಗಾಗುವಂಥ ಏನು ಅನ್ಯಾಯ ಇದೆ, ಮೋಸ ಇದೆ, ವಂಚನೆ ಇದೆ, ಅದನ್ನು ಕಂಪ್ಲೀಟಾಗಿ ಡೈವರ್ಟ್ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆಯೋ ಅನ್ನುವ ಪ್ರಶ್ನೆಯೂ ಬರ್ತಾ ಇದೆ. ನೇಹನ ಪ್ರಕರಣ ಮುಚ್ಚೋಯ್ತು, ಪ್ರಜ್ವಲ್ ಪ್ರಕರಣ ಮಲಗಿತು, ಈಗ ದರ್ಶನ್ ಪ್ರಕರಣ ಎದ್ದು ಬಿದ್ದು ಓಡಾಡ್ತಾ ಇದೆ. ಈಗ ಇದರ ಮಧ್ಯೆ ಈ ಪ್ರಕರಣದ ಒಂದು ಮುನ್ಸೂಚನೆ ಅಥವಾ ಭವಿಷ್ಯದಲ್ಲಿ ಏನಾಗಬಹುದು ಅನ್ನೋದಕ್ಕೆ ನಾವೆಲ್ಲ ಏನು ಹೇಳ್ತಾ ಇದ್ದೆವು? ಅಧಿಕಾರ, ಹಣ, ಪೊಲಿಟಿಕಲ್, ಇವೆಲ್ಲವೂ ಒಟ್ಟಾಗಿ ಕೊನೆಗೂ ದರ್ಶನ್ ಮತ್ತು ಪವಿತ್ರ ಗೌಡನನ್ನು ಹೊರಗಡೆ ತರುವ ಕೆಲಸ, ಅಲ್ಲಿ ಯಾರೋ ಪುಟ್ಗೋಸಿ ನಾಲ್ಕು ಮಗ ನಾಲ್ಕು ಅವರ ಸಹಚರರನ್ನು ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಈ ಪ್ರಕರಣಕ್ಕೂ ಒಂದು ಇತಿಶ್ರೀ ಹಾಡಲಾಗುತ್ತಿದೆಯೇ, ಇತಿಶ್ರೀ ಹಾಡಲಾಗಬಹುದೇ ಅನ್ನುವ ಚರ್ಚೆ ಗಂಭೀರವಾಗಿ ನಡೆದಿದೆ. ಅದಕ್ಕೆ ತಕ್ಕಾಗಿ ಮದ್ದೂರಿನ ಶಾಸಕ ಉದಯಗೌಡ ಏನು ಹೇಳಿದ್ದಾರೆ? ತನಿಖೆ ನಡೀತಾ ಇದೆ, ಫುಟೇಜ್ ಸಿಗ್ತಾ ಇದೆ, C C T V footage ಸಿಗ್ತಾ ಇದೆ, ಸ್ವತಃ ಪೊಲೀಸ್ ಕಮಿಷನರು ಬೇರೆ ಏನನ್ನೂ ನಾನು ಹೇಳಲಾರೆ, ಆದರೆ ಈ ಕೊಲೆ ಅತ್ಯಂತ ಭೀಭತ್ಸವಾಗಿ ಅಮಾನುಷವಾಗಿ ನಡೆದಿದೆ, ಅದು ಮಾತ್ರ ನಾನು ನಿರೀಕ್ಷೆನೆ ಮಾಡಿರಲಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಅದು ಒಂದೇ ಮಾತು ಸಾಕು, ಈ ಒಂದು ಕೊಲೆ ಪ್ರಕರಣ ಎಷ್ಟು ಭೀಭತ್ಸವಾಗಿ ನಡೆದಿದೆ. ಆದರೆ ಇಲ್ಲಿ ಉದಯಗೌಡರು ಹೇಳ್ತಾರೆ, ದರ್ಶನ್ ಕೊಲೆ ಮಾಡುವ ಸಾಧ್ಯತೆಯೇ ಇಲ್ಲ, ದರ್ಶನ್ ಆ ರೀತಿಯ ಮನುಷ್ಯನೇ ಅಲ್ಲ, ಸ್ವಲ್ಪ ಎದುರು ಸಿಟ್ಟಿದೆ ಬಿಟ್ಟರೆ, ಬಡಬಡ ಮಾತಾಡ್ತಾರೆ ಬಿಟ್ಟರೆ ದರ್ಶನ್ ಕೊಲೆ ಮಾಡುವಂಥ ಮನಸ್ಥಿತಿಯನ್ನು ಹೊಂದಿಲ್ಲ, ಅವರು ಕೊಲೆಗಾರ ಅಲ್ಲ, ಎಲ್ಲೋ ಅವರ ಸಹಚರರೋ ಅವರ ಯಾರೋ ಒಬ್ಬರು ಕೆಲವರು ಮಾಡಿರ್ಬೋದು ಅನ್ನುವಂಥ ಮಾತನ್ನು ಆಡ್ತಾ ಇದ್ದಾರೆ, ಆಡಿದ್ದಾರೆ. ಹಾಗಾದರೆ ಈ ತನಿಖೆಯ ಹಾದಿ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕೆ ಅಥವಾ ಕಾಂಗ್ರೆಸ್ಸಿನ ಸರ್ಕಾರದ ಒಟ್ಟು ಮುಂದಿನ ನಡೆ ಉದಯ್ ಗೌಡರ ಮಾತು ಒಂದು ಸಾಂಕೇತಿಕವಾಗಿ ಇಟ್ಟುಕೊಂಡು ಅದನ್ನು ನೋಡಬಹುದೇ ನಾವು? ಈಗ ನಾ ಇವತ್ತು ಸಂಜೆ ಐದೂವರೆಗೆ ಪೊಲೀಸ್ ಕಸ್ಟಡಿ ಮುಗೀತದೆ. ಆಮೇಲೆ ನ್ಯಾಯಾಂಗ ಬಂಧನಕ್ಕೆ ನ್ಯಾಯ ಬಹುಶಃ ಲಾಯರ್ ಕೇಳ್ಬೋದು, ಯಾಕೆಂದರೆ ಎರಡೇ ದಿನ ವಿಸ್ತರಣೆ, ಆದ್ದರಿಂದ ನ್ಯಾಯಾಂಗ ಬಂಧನಕ್ಕೆ ಹೋಗ್ಬೋದು. ಮುಂದಿನ ಪ್ರಾಸೆಸ್ಸು, ಮುಂದಿನ ನಡೆ, ಮತ್ತೆ ದರ್ಶನ್ ಪ್ರಕರಣ ಹಿಂದಿನ ನೇಹ ಪ್ರಕರಣಕ್ಕೆ ಆದ ಗತಿ, ಪ್ರಜ್ವಲ್ ಪ್ರಕರಣಕ್ಕಾದ ಗತಿ ದರ್ಶನ್ ಪ್ರಕರಣಕ್ಕೂ ಆಗತ್ತೆ. ಆವಾಗ ಬಹುಶಃ ಬೆಲೆ ಏರಿಕೆ, ಇಪ್ಪತ್ತೈದು ಸಾವಿರ ಎಕರೆಯನ್ನು ಮಾರ್ತಾ ಇರುವಂಥದ್ದು, ಕಾಂಗ್ರೆಸ್ ಶಾಸಕರ ಅಸಮಾಧಾನ, ಇವೆಲ್ಲವೂ ಭುಗಿಲೇಳ್ಬಹುದೇ? ಆವಾಗ ಇದು ಮತ್ತೆ ಮಕಾಡೆ ಮಲಗಬಹುದೇ? ಉದಯಗೌಡರು ಹೇಳಿದಾಗೆ ಅವರು ಕೊಲೆಗಾರ ಅಲ್ಲ, ಅವರ ಸಹಚರ್ಯ ಯಾರೋ ಮಾಡಿದ್ದಾರೆ, ಅದಕ್ಕೆ ದರ್ಶನನ್ನು ಹಿಡ್ಕೊಂಡು ಕೂಡಿಸಿದ್ದಾರೆ, ಈ ಥರದ್ದೆಲ್ಲ ಕೋರ್ಟ್ ಟ್ರಯಲ್ ಆಗಿ ಕಾನೂನಿನ ಪ್ರಕಾರ ಏನೇನು ಆಗಬಹುದೋ ಅದೆಲ್ಲವೂ ಆಗಬಹುದೇ ಅನ್ನುವ ಸೂಚನೆ ಇವತ್ತು ಬಹಳ ಕರಾರುವಕ್ಕಾಗಿ ಸಿಗ್ತಾ ಇದೆ. ಕಾಶ್ಮೀರ ಹೊತ್ತಿ ಉರಿತಾ ಇದೆ, ಕಾಶ್ಮೀರ ಹಾಗಾಗ್ತಾ ಇದೆ, ತ್ರೀ ಸೆವೆಂಟಿ ಅಬ್ರೋಗೇಟ್ ಆದಮೇಲೂ ಏನೂ ಆಗಿಲ್ಲ ಕಾಶ್ಮೀರದಲ್ಲಿ ಅನ್ನುವಂಥ ಮಾತುಗಳಿಗೆ ಪ್ರಧಾನಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರತಿಜ್ಞಾ ಸ್ವೀಕಾರ ಮಾಡಿದ ದಿನವೇ ಭಯೋತ್ಪಾದಕರ ಚಟುವಟಿಕೆಯಲ್ಲಿ ಭುಗಿಲೆದ್ದಿದೆ. ಎರಡು ಮೂರು ಕಡೆ ಗುಂಡಿನ ಮೊರೆತ, ಅರವತ್ತೆಪ್ಪತ್ತು ಜನ ಯಾತ್ರಿಕರ ಸಾವು, ಇವೆಲ್ಲವೂ ನಡೀತಾ ಇದ್ದಂಥ ಕಾಶ್ಮೀರ ಮತ್ತೆ ಪ್ರಕ್ಷುಬ್ಧವಾಗಿದೆಯೇ ಅನ್ನುವ ಪ್ರಶ್ನೆ ಇದ್ದಾಗಲೇ ಪ್ರಧಾನಮಂತ್ರಿಯವರು ನಿನ್ನೆ ಯೋಗ ಡೇ ದಿನ ಅಲ್ಲಿ ಯೋಗವನ್ನು ಮಾಡಿದ್ದಾರೆ, ಸ್ಥಳೀಯರೊಟ್ಟಿಗೆ ಸೆಲ್ಫಿ ತೆಗೆದುಕೊಂಡಿದ್ದಾರೆ, ಅಲ್ಲಿಯ ವಸ್ತು ಪ್ರದರ್ಶನದಲ್ಲಿ ನಿರಾಳವಾಗಿ ಹೋಗಿ ಭಾಗವಹಿಸಿದ್ದಾರೆ, ಆಮೇಲೆ ಕೃಷಿ ಸಮ್ಮಾನವನ್ನು ವಿತರಿಸಿದ್ದಾರೆ, ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೂ ನಾವು ಫೋಕಸ್ ಮಾಡಿಲ್ಲ. ಯಾಕೆಂದರೆ because of Darshan, Darshan ಪ್ರಕರಣ. ಹೀಗೆ ಒಂದಾದ ಮೇಲೆ ಒಂದು ಪ್ರಕರಣ, ಬೀಭತ್ಸವಾದ ಕೊಲೆ karnataka ದಲ್ಲಿ ನಡೀತಾ ಇದೆ. ಅದು ನೇಹದ್ದಿರ್ಬೋದು, ಅಂಜಲಿ ಇರ್ಬೋದು, ರೇಣುಕಸ್ವಾಮಿಯದ್ದಿರ್ಬೋದು. ಚರಿತ್ರೆಯಲ್ಲೇ ಮರೆಯಲಿಕ್ಕೆ ಆಗದೇ ಇದ್ದಂಥ ರಕ್ತ ಸಿಕ್ತ ಚರಿತ್ರೆಯನ್ನು karnataka ಬರೀತಾ ಇದೆ. ಅದರ ಬಗ್ಗೆ ನಾವು ಗಂಭೀರವಾಗಿ ಯೋಚನೆನೇ ಮಾಡ್ತಾ ಇಲ್ಲ. ಒಂದಾದ ಮೇಲೆ ಒಂದು ಪ್ರಕರಣ ಒಂದನ್ನೊಂದು ಒಂದು ನುಂಗ್ತಾ ಇದೆ. ಆಮೇಲೆ ಬೆಲೆ ಏರಿಕೆ, ಅಭಿವೃದ್ಧಿ ಸ್ಥಗಿ ಸ್ಥಾಗಿತ್ಯ, ಅನುದಾನ ಇಲ್ಲ, ಸ್ವತಃ ಶಾಸಕರು ಚ ಸಚಿವರೇ ಅಸಮಾಧಾನ. ಅದರ ಮಧ್ಯೆ ಈಗ ಮತ್ತೆ ಚನ್ನಪಟ್ಟಣದ ಎಲೆಕ್ಷನ್ನು, ಸ್ವತಃ ಡಿ ಕೆ she ಅವರೇ ಕಣಕ್ಕಿಳಿತಾರೆ ಅಂತ, ಆ ಮೂಲಕ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಉಕ್ಕು ಮತ್ತು ಕಾ ಭರತ್ ಕಾರ್ಖಾನೆ ಸಚಿವರಾಗಿದ್ದಾರೆ, ಅದಕ್ಕೆ ಟಕ್ಕರ್ ಕೊಡುವಂಥ ಕೆಲಸ. ಆಮೇಲೆ ಕನಕಪುರದ ಮೂಲಕ ಮತ್ತೆ ಸುರೇಶ್ ಅವರನ್ನು ಗೆಲ್ಲಿಸ್ಕೊಂಡು ಬರುವಂಥ ಆಟ, ಇವೆಲ್ಲವೂ ನಡೀತಾ ಇದೆ. ಇದರ ಬಗ್ಗೆ ಎಲ್ಲಿಯೂ ನಾವು ಸೀರಿಯಸ್ ಆಗಿ ಯೋಚನೆ ಮಾಡದೇ ಇದ್ದಂಥ ಪರಿಸ್ಥಿತಿಯಲ್ಲಿ ಕೂತಿದ್ದೇವೆ. ಒಂದು ರೀತಿಯಲ್ಲಿ ಸರ್ಕಾರವೇ ಒಂದು ರೀತಿಯ ಪ್ರಾಯೋಜಿತವನ್ನುವ ರೀತಿಯಲ್ಲಿ ಈ ಎಲ್ಲವನ್ನ ನಡೆಸ್ತಾ ಇದೆಯೇ ಅನ್ನುವಂಥ ಒಂದು ಆಲೋಚನೆ. ಇದು ಕೈಕಾಲು ಕೂಡ ಇಲ್ಲ ಈ ಆಲೋಚನೆಗೆ, ಅದು ಪ್ರಶ್ನೆ ಬೇರೆ, ಬೇಸ್ಲೆಸ್ಸು. ಆದರೆ ಆ ರೀತಿಯ ಆಲೋಚನೆ ಮಾಡುವ ಹಾಗೆ ಪ್ರಕರಣಗಳು ಮುಂದೆ ಬರ್ತಾ ಇದೆ. ಆದರೆ ಯಾವುದೇ ಪ್ರಕರಣಕ್ಕೂ ಒಂದು ತಾರ್ಕಿಕವಾದಂಥ, ನಿಶ್ಚಿತವಾದಂಥ, ನಿರ್ದಿಷ್ಟವಾದಂಥ ತನಿಖೆ ನಡೀತಾ ಇಲ್ಲ, ಎಕ್ಸೆಪ್ಟ್ ದರ್ಶನ್ ತನಿಖೆ. ದರ್ಶನದ ಮಾತ್ರ ಒಂದು ಕರಾರುವಕ್ಕಾಗಿ ನಡೀತಾ ಇದೆ ಅಂತ ಅನಿಸ್ತಾ ಇರುವಾಗಲೇ ಉದಯ್ ಗೌಡ್ರಂಥ ಮಾತು, ಕಾನೂನು ತಜ್ಞರು ಕೂಡ ಕೆಲವು ಸರಿ ಲೂಪ್ ಹೋಲ್ಸ್ ಮೂಲಕ ಇದು ಹಾದಿ ತಪ್ಪಬಹುದು ಅನ್ನುವಂಥ ಮಾತು, ಇವೆಲ್ಲ ಬರ್ತಾ ಇದೆ. ಏನಾಗಿದೆ karnataka ಕ್ಕೆ? ದೌರ್ಭಾಗ್ಯ karnataka, ಒಂದು ರೀತಿಯ ಅದೃಷ್ಟಹೀನ karnataka. karnataka ದಲ್ಲಿ ಇವತ್ತು ಬೆಲೆ ಏರಿಕೆ, ಕೊಲೆ, ಸುಲಿಗೆ, ರಕ್ತಪಾತ, ಇಷ್ಟನ್ನು ಬಿಟ್ಟರೆ ರಾಜಕೀಯ ಮೇಲಾಟಗಳು ಇನ್ನೇನು ಕಾಣಿಸ್ತಾ ಇಲ್ಲ. ಒಂದು ಸುಭಿಕ್ಷವಾದಂಥ karnataka ದ ಪರಿಸ್ಥಿತಿ ಇಂಥ ಒಂದು ನರಕದ ಸ್ಥಿತಿಯ, ಬರಗಾಲ, ನೀರಿನ ಬರ, ಯಾವುದೂ ಸರಿ ಇಲ್ಲ, ಎಲ್ಲವೂ ಒಂದು ರೀತಿಯ ದುಃಖದಾಯಕವಾಗಿದೆ, ನರಕ ಸದೃಶವಾಗಿದೆ. ಇದರ ಮಧ್ಯೆ ನಾವು ದರ್ಶನನ್ನು ಹಿಡ್ಕೊಂಡು ಜಗ್ಗಾಡ್ತಾ ಇದ್ದೇವೆ. ದರ್ಶನ್ನ ಇಡೀ ಕೊಲೆಯ ಪ್ರಕರಣ karnataka ದ ಅಸ್ತಿತ್ವವನ್ನು, karnataka ದ ವರ್ತಮಾನವನ್ನು, karnataka ದಲ್ಲಿ ಯಾವುದು ಚರ್ಚೆ ಆಗಬೇಕಾಗಿತ್ತು, ಯಾವುದಕ್ಕೆ ನಾವು ಹೋರಾಟ ಮಾಡಬೇಕಾಗಿತ್ತು, ಯಾವುದಕ್ಕೆ ಪ್ರಾಧಾನ್ಯವನ್ನು ಕೊಡಬೇಕಾಗಿತ್ತು, ಅದು ಯಾವುದಕ್ಕೂ ಕೊಡಲಿಕ್ಕಾಗ್ತಾ ಇಲ್ಲ. ಅಂಜಲಿ ಮತ್ತು ನೇಹನ ಪ್ರಕರಣ ಎಲ್ಲವೂ, ಪ್ರಜ್ವಲ್ ಎಲ್ಲವೂ ಒಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿ ಕಾಣ್ತಾ ಇದೆ. ಕೇವಲ ದರ್ಶನ್ ಪ್ರಕರಣದಲ್ಲಿ ಎಲ್ಲವೂ ಅಡಿಮೇಲಾಗಿದೆ. ಒಬ್ಬ ಸ್ಟಾರ್ ಗಿರಿ ಯಾವ ಮಟ್ಟದಲ್ಲಿ ಸಮಾಜವನ್ನು, ಸರ್ಕಾರವನ್ನು ಆಪೋಷಣ ತೆಗೆದುಕೊಳ್ಳಬಹುದು ಅನ್ನೋದಕ್ಕೆ ಇದೊಂದು ಅತ್ಯಂತ ಜ್ವಲಂತ ಮತ್ತು ದುರಂತದ ಉದಾಹರಣೆ. ದರ್ಶನ್ ಪ್ರಕರಣವನ್ನು ಅದ್ಭುತವಾಗಿ ತನಿಖೆ ಮಾಡ್ತಾ ಇರುವಂಥ ಸರ್ಕಾರಕ್ಕೆ ದರ್ಶನ್ ಪ್ರಕರಣವೇ ವರವಾಗಿದೆಯೇ? ಅವರೆಲ್ಲ ಹುಳುಕುಗಳನ್ನು, ಅವರೆಲ್ಲ ತಪ್ಪುಗಳನ್ನು, ಅವರೆಲ್ಲ ಅವೈಜ್ಞಾನಿಕವಾದ ಅತಾರ್ಕಿಕವಾದಂಥ ಈ ಬಿಟ್ಟಿ ಭಾಗ್ಯದಲ್ಲಿ ಸಂಪೂರ್ಣವಾಗಿ ಜನರ ಬದುಕು ಒಂದು ರೀತಿಯ ನಿಷ್ಕ್ರಿಯ, ದಾರುಣ ಎಲ್ಲವೂ ಆಗ್ತಾ ಇದೆಯಲ್ಲ, ಅದನ್ನು ಯಾರೂ ಗಮನಿಸದೇ ಇದ್ದಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಅಂದರೆ ಒಂದು ದರ್ಶನನ ಈ ಸೂಪರ್ ಸ್ಟಾರ್ ಒಬ್ಬ ಒಂದು ಕೊಲೆಪಾತಕನಾಗುವ ಆಪಾದನೆಗೆ ಒಳಗಾಗಿ ಪೊಲೀಸ್ ಠಾಣೆ ಸೇರಿದಾಗ ಎಂಥ ಒಂದು ಪರಿಸ್ಥಿತಿ ಉದ್ಭವ ಆಗತ್ತೆ ಅಂದರೆ, ಸಾಮಾಜಿಕವಾದ, ಸಾಂಸ್ಕೃತಿಕವಾದ, ಆಡಳಿತಾತ್ಮಕವಾದಂಥ ಇಡೀ ವ್ಯವಸ್ಥೆಯೇ ಬುಡಮೇಲಾಗತ್ತೆ. ಅದು ಆಗಿದೆ ಈಗ. ಇದರ ಅಡಿಯಲ್ಲಿ ನಿಜವಾದ ಜನಜೀವನ ಸಂಪೂರ್ಣವಾಗಿ ನಾಶ ಆಗ್ತಾ ಇದೆ. ಅದರ ಬಗ್ಗೆ ಯಾರ ಕಾಳಜಿಯೂ ಇಲ್ಲ. ನಮಸ್ತೆ.